ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿ ನಮಃ. ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಅಧ್ಯಾಯ ಹದಿಮೂರು ಮತ್ತು ಮುಂಬರುವ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಶ್ರೀ ಗುರುವು ಶಿಷ್ಯರಿಗೆ ಸನ್ಯಾಸಾಶ್ರಮವನ್ನು ವಿವರಿಸುತ್ತಾರೆ. ಪರಮ ಪುರುಷಾರ್ಥ ಪ್ರಾಪ್ತಿಗೆ ಧರ್ಮ ತಳಹದಿಯಾಗಿದೆ. ಅಂತಹ ಧರ್ಮಕ್ಕೆ ಶ್ರುತಿ, ಸ್ಮೃತಿ, ಸದಾಚಾರ, ಆತ್ಮಸಂತೃಪ್ತಿ ಎನ್ನುವುದು ನಾಲ್ಕು ಪ್ರಮಾಣಗಳಾಗಿವೆ. ಆದ್ದರಿಂದ ಸೂಕ್ಷ್ಮವಾದ ಬುದ್ಧಿ ಮೊದಲೆರಡನ್ನ ಹೃದಯಗತ ಮಾಡಿಕೊಂಡು ಸಂದೇಹಾಸ್ಪದವಾದ ಅಂಶಗಳಲ್ಲಿ ಸತ್ಪುರುಷರ ಆಚಾರವನ್ನು ಸ್ವೀಕಾರ ಮಾಡಬೇಕು. ಇವುಗಳನ್ನು ತಿಳಿಸಲು ಈ ಬರುವ ಅಧ್ಯಾಯಗಳಲ್ಲಿ ಶ್ರೀ narasimha saraswathi ಸ್ವಾಮಿ ಸ್ವಯಂ ಶಿಷ್ಯರಿಗೆ ಉಪದೇಶವನ್ನು ಮಾಡುತ್ತಾರೆ. ಇನ್ನು ಮುಂದಿನ ಅಧ್ಯಾಯವನ್ನು ನೋಡೋಣ. ನಾಮಧಾರಕ ಸ್ವಾಮಿ ಅದಾದ ನಂತರ ಶ್ರೀ ಗುರುವು ಏನು ಮಾಡಿದರು ಹೇಳಿರಿ ಎಂದು ಸಿದ್ಧಮುನಿಯನ್ನು ಬೇಡುತ್ತಾನೆ. ಆಗ ಸಿದ್ಧಮುನಿ ಊಟವಾದ ಮೇಲೆ ಸಾಯಂದೇವ ಗುರುವಿನ ಪಾದಗಳನ್ನು ಒತ್ತುತ್ತಾ, ಸದ್ಗುರು, ನಿಮ್ಮ ಪಾದಸೇವೆಯಿಂದ ನನ್ನ ಜನ್ಮ ಸತ್ಕರ್ಮಗಳು ಸಾರ್ಥಕವಾದವು. ನಿಮ್ಮ ಅನುಗ್ರಹದಿಂದ ನನ್ನ ಪಿತೃದೇವತೆಗಳು ಕೂಡ ಉದ್ಧಾರವಾದರು. ಧನ್ಯನಾದೆ ನಾನು. ಮಾಯೆಯಿಂದ ಮಾನವನ ಹಾಗೆ ಕಾಣಿಸುತ್ತಿದ್ದೀರೇ ಹೊರತು ನೀವು ಭಕ್ತರನ್ನ ಉದ್ಧರಿಸಲು ಅವತರಿಸಿದ ಸಾಕ್ಷಾತ್ ಭಗವತ್ ಸ್ವರೂಪವೇ. ನಿಮ್ಮ ಮಹಿಮೆ ವೇದಗಳಿಗೆ ತಿಳಿಯದಂತಹವಾಗಿವೆ. ಅಂತಹ ನಿಮಗೆ ಸೇವೆ ಮಾಡುವ ಅವಕಾಶವನ್ನು ನನಗೆ ಅನುಗ್ರಹಿಸಿ ನನ್ನ ವಂಶವನ್ನೇ ಪಾವನ ಮಾಡಿದಿರಿ. ಆದರೆ ನನ್ನದೊಂದು ಭಿನ್ನಹವಿದೆ. ಸದ್ಯದಲ್ಲಿ ನಾನೊಂದು ಕಷ್ಟದಲ್ಲಿದ್ದೇನೆ. ಬೇರೆ ದಾರಿಯಿಲ್ಲದೆ ನಾನು ಒಬ್ಬ ಯವನರಾಜನ ಸೇವೆಯಲ್ಲಿ ಇದ್ದೇನೆ. ಅವನು ನರರೂಪ ರಾಕ್ಷಸನೇ. ಅವನು ಪ್ರತಿ ಸಂವತ್ಸರವೂ ಒಬ್ಬ ಬ್ರಾಹ್ಮಣನನ್ನು ಸಾಯಿಸುತ್ತಿದ್ದಾನೆ. ನನ್ನನ್ನು ಬಲಿ ಕೊಡಬೇಕೆಂದು ಯೋಚಿಸಿ ಇದಕ್ಕೆ ಮುಂಚೆ ನನಗೆ ಹೇಳಿಕಳಿಸಿದ್ದಾನೆ. ನಾನೀಗ ಅವನ ಬಳಿಗೆ ಹೋಗಬೇಕು. ತಪ್ಪದು, ನನ್ನನ್ನು ನೀವೇ ಕಾಪಾಡಬೇಕು ಎಂದನು. ಶ್ರೀ ಗುರುವು ಅವನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿ, ಮಗು, ಭಯಪಡಬೇಡ. ಈ ಯವನನು ನಿನ್ನನ್ನೇನೂ ಮಾಡಲಾರ. ಭಗವಂತನೇ ಸರ್ವಕ್ಕೂ ಯಜಮಾನ. ನೀನು ಆ ಯವನನಿಂದಲೇ ಸತ್ಕರಿಸಲ್ಪಟ್ಟು ಸಂತೋಷವಾಗಿ ತಿರುಗಿ ಬರುತ್ತೀಯ. ನೀನು ಬರುವವರೆಗೂ ನಾವು ಇಲ್ಲಿಯೇ ಇರುತ್ತೇವೆ. ದೀರ್ಘಾಯುಷ್ಮಾನ್ ಭವ ಎಂದು ಆಶೀರ್ವದಿಸಿ ಕಳಿಸುತ್ತಾರೆ. ಸಾಯಂದೇವನು ಶ್ರೀಗುರುವಿನ ಮಾತುಗಳನ್ನು ಕೇಳಿ ಸಂತೋಷದಿಂದ ಯವನರಾಜನ ಬಳಿಗೆ ಹೋಗುತ್ತಾನೆ. ತಾನು ಹೇಳು ಕಳಿಸಿದ ಕೂಡಲೇ ಬರದೆ ಆಲಸ್ಯ ಮಾಡಿದ್ದಕ್ಕೆ ಕೋಪದಿಂದ ರಾಜ ಆತನನ್ನು ನೋಡುತ್ತಲೇ ಒಳಗೆ ಹೊರಟು ಹೋಗುತ್ತಾನೆ. ಸಾಯಂದೇವ ಭಯದಿಂದ ಶ್ರೀಗುರುವನ್ನು ಧ್ಯಾನವನ್ನು ಮಾಡುತ್ತಾನೆ.
ಅಂತಃಪುರದೊಳಕ್ಕೆ ಹೋದ ಯವನನಿಗೆ ನಿಷ್ಕಾರಣವಾಗಿ ಭಯ, ಸಾಯುತ್ತಿರುವಂತಹ ಬಾಧೆಯುಂಟಾಗಿ ಸ್ಪೃಹೆ ತಪ್ಪಿ ಬೀಳುತ್ತಾನೆ. ಆಗ ಅವನಿಗೊಂದು ಕನಸಾಯಿತು. ಒಬ್ಬ ಬ್ರಾಹ್ಮಣ ಅವನನ್ನು ತುಂಡು ತುಂಡಾಗಿ ಕೊಯ್ಯುತ್ತಿರುವಂತೆ ಕಾಣಿಸಿ ವಿಪರೀತವಾದ ಬಾಧೆಯುಂಟಾಗುತ್ತದೆ. ಅವನಿಗೆ ಎಚ್ಚರವಾಗುವ ವೇಳೆಗೆ ತಾನು ಮಾಡುತ್ತಿರುವ ಹಿಂಸೆ ಇತರರಿಗೆ ಎಷ್ಟು ಬಾಧಕವೋ ತಿಳಿಯುತ್ತದೆ. ಪಶ್ಚಾತ್ತಾಪದಿಂದ ಅವನು ಹೊರಗೆ ಬಂದು ಸಾಯಂದೇವನ ಕಾಲ ಮೇಲೆ ಬಿದ್ದು, ಅಯ್ಯೋ, ನಿಮ್ಮನ್ನು ನಾನು ಕರೆಸಲಿಲ್ಲವಲ್ಲ, ನೀವು ಮನೆಗೆ ಹೋಗಬಹುದು ಎಂದು ವಸ್ತ್ರ ಭೂಷಣಗಳಿಂದ ಘನವಾಗಿ ಸತ್ಕರಿಸಿ ಕಳಿಸುತ್ತಾನೆ. ಸಾಯಂದೇವ ಗುರುವಿನ ಕೃಪೆಗೆ ತಡೆಯಲಾರದ ಸಂತೋಷದಿಂದ ಬೇಗ ಬೇಗ ತನ್ನ ಊರನ್ನ ಸೇರಿ ಶ್ರೀಗುರುವಿಗೆ ನಡೆದದ್ದೆಲ್ಲವನ್ನ ಹೇಳಿದ. ಅವರು ಸಂತೋಷಪಟ್ಟು, ಮಗು, ನಾವು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡುತ್ತಾ ದಕ್ಷಿಣ ದಿಕ್ಕಿಗೆ ಹೋಗುತ್ತೇವೆ ಎಂದರು. ಅವನು ನಮಸ್ಕಾರವನ್ನು ಮಾಡಿ, ಸ್ವಾಮಿ, ನನಗೆ ನೀವು ಪ್ರಸಾದಿಸಿದ ಈ ಶೇಷ ಜೀವನವನ್ನು ನಿಮ್ಮ ಸೇವೆಗೆ ಅಂಕಿತ ಮಾಡುತ್ತಿದ್ದೇನೆ, ಅನುಗ್ರಹಿಸಿ ಎಂದು ಬೇಡುತ್ತಾನೆ. ನಿಮ್ಮ ಪಾದಸನ್ನಿಧಿ ಬಿಟ್ಟು ನಾನು ಬದುಕಿರಲಾರೆ, ನನ್ನನ್ನು ಬಿಟ್ಟು ಹೋಗಬೇಡಿ, ನಾನು ಕೂಡ ನಿಮ್ಮ ಹಿಂದೆಯೇ ಬರುತ್ತೇನೆ ಎಂದು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಶ್ರೀಗುರುವು, ಅಯ್ಯ, ನನಗೆ ಆತ್ಮಸಮರ್ಪಣೆ ಮಾಡಿಕೊಂಡೆ, ನಿನ್ನ ಅಭಿಷ್ಟೆ ನೆರವೇರುತ್ತದೆ. ನಾವೊಂದು ಕೆಲಸಕ್ಕಾಗಿ ಹೊರಡುತ್ತಿದ್ದೇವೆ. ಹದಿನಾರು ವರ್ಷಗಳಿಗೆ ಮತ್ತೆ ನಾವು ಬಂದು ಈ ಊರಿನ ಹತ್ತಿರದಲ್ಲೇ ನಿವಾಸ ಮಾಡುತ್ತೇವೆ. ನೀನು ಆಗ ಸಕುಟುಂಬವಾಗಿ ಬಂದು ದರ್ಶನ ಮಾಡಿಕೊಳ್ಳಬಹುದು. ಅಲ್ಲಿಯವರೆಗೂ ಇಲ್ಲೇ ಸುಖವಾಗಿ ಇರು ಎಂದು ದರ್ಶನ ಮಾಡಿ ಶಿಷ್ಯರೊಡನೆ ಪಾದಾಚಾರಿಯಾಗಿ ಅನೇಕ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡುತ್ತಾ ವೈದ್ಯನಾಥವನ್ನು ಸೇರಿದರು. ಅಲ್ಲಿ ಅವರು ಸ್ವಲ್ಪ ಕಾಲ ಗುಪ್ತವಾಗಿ ವಾಸ ಮಾಡುತ್ತಾರೆ. ಅದನ್ನು ಕೇಳಿ ನಾಮಧಾರಕ, ಹೇ ಸ್ವಾಮಿ, ಆಗ ಶ್ರೀಗುರುವಿನ ಜೊತೆಯಲ್ಲಿ ಅನೇಕರು ಶಿಷ್ಯರಿದ್ದರಲ್ಲವೇ, ಅವರೆಲ್ಲಿದ್ದರು? ಶ್ರೀಗುರುವು ಅಲ್ಲಿ ಗುಪ್ತವಾಗಿದ್ದು ಏನು ಮಾಡಿದರು ಎಂದು ಕೇಳುತ್ತಾನೆ. ಅದಕ್ಕೆ ಸಿದ್ಧಮುನಿಯ ಉತ್ತರವಾಗಿ ಮುಂದಿನ ಅಧ್ಯಾಯಗಳಲ್ಲಿ ಹೇಳುತ್ತಾರೆ. ಇಲ್ಲಿಗೆ ಅಧ್ಯಾಯ ಹದಿನಾಲ್ಕು ಮುಕ್ತಾಯವಾಗುತ್ತದೆ. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.